ಹಲವಂಗದವನ ಹವಣಿ ತಿಳಿದು ತಿಳಿದು ತಿಳಿಯದಾಂಗೆ ಒಲಿದೆ ಯಾತಕಮ್ಮ Lakumi ವಾಸುದೇವಗೆ? ಒಲಿದೆ ಯಾತಕಮ್ಮ Lakumi ವಾಸುದೇವಗೆ? ಕಮಲಗಂಧಿ ಕೋಮಲಾಂಗಿ ಸುಂದರಾಬ್ಜವದನೆ ನೀನು ರಮಣ ಮತ್ಸ್ಯ ಕಠಿಣ ಕಾಯ ಸುಕರಾಸ್ಯನು. ಕಮಲಗಂಧಿ ಕೋಮಲಾಂಗಿ ಸುಂದರಾಬ್ಜವದನೆ ನೀನು ರಮಣ ಮತ್ಸ್ಯ ಕಠಿಣ ಕಾಯ ಸುಕರಾಸ್ಯನು. ರಮಣೀಯ ಸ್ವರೂಪಿ ನೀನು ಅಮಿತ ಘೋರ ವೇಷವನು ನಮಿಪರಿಷ್ಟದಾನಿ ನೀನು ದಾನವ ಬೇಡುವನಿಗೆ. ನಮಿಪರಿಷ್ಟದಾನಿ ನೀನು ದಾನವ ಬೇಡುವನಿಗೆ. ಒಲಿದೆ ಯಾತಕಮ್ಮ Lakumi ವಾಸುದೇವಗೆ? ಜಾಣೆ ರತ್ನಾಕರನ ಮಗಳು ನೀನು ಶುದ್ಧ ಭೃಗುಜಾನವನು ಆನಂದಾಬ್ಜ ಸದನೆ ನೀನು ವನವಾಸಿಯವನು. ಜಾಣೆ ರತ್ನಾಕರನ ಮಗಳು ನೀನು ಶುದ್ಧ ಭೃಗುಜಾನವನು ಆನಂದಾಬ್ಜ ಸದನೆ ನೀನು ವನವಾಸಿಯವನು. ಮಾನೆ ಪತಿವ್ರತೆಯು ನೀನು ನಾನಾಯೋಷಿತ್ ಕಾಮಿಯವನು ಜ್ಞಾನಚಿತ್ರವಸನೆ ನೀನು ಹೀನ ಚೈಲದವನಿಗೆ. ಜ್ಞಾನಚಿತ್ರವಸನೆ ನೀನು ಹೀನ ಚೈಲದವನಿಗೆ. ಒಲಿದೆ ಯಾತಕಮ್ಮ Lakumi ವಾಸುದೇವಗೆ? ಲಲಿತ ಚಾರುಶೀಲೆ ನೀನು ಕಲ್ಕಿ ಕಲಹ ಪ್ರಿಯನವನು ಕುಲದ ಕುರುಹು ಇಲ್ಲ ಗುಣದ ನೆಲೆಯೂ ಕಂಡಿಲ್ಲ. ಲಲಿತ ಚಾರುಶೀಲೆ ನೀನು ಕಲ್ಕಿ ಕಲಹ ಪ್ರಿಯನವನು ಕುಲದ ಕುರುಹು ಇಲ್ಲ ಗುಣದ ನೆಲೆಯೂ ಕಂಡಿಲ್ಲ. ಹಲವು ಕಾಲದವನು ಅವನ ಬಂಧು ಬಳಗ ನಿಷ್ಕಿಂಚನರು. ಜಲಧಿಯಾಲದೆಲೆಯ ಮೇಲೆ ಮಲಗಿ ಬೆರಳ ಸವಿವನಿಗೆ, ಜಲಧಿಯಾಲದೆಲೆಯ ಮೇಲೆ ಮಲಗಿ ಬೆರಳ ಸವಿವನಿಗೆ ಒಲಿದೆ ಯಾತಕಮ್ಮ ಲಕುಮಿ ವಾಸುದೇವಗೆ. ಅವನ ವಾರ್ತೆ ಕೇಳಿದವರು ವಲ್ಲರು ಸಂಸಾರವನ್ನು, ಅವನ ಮೂರ್ತಿ ನೋಡಿ ಮನೆಯ ಧನವ ಬಿಡುವರು. ಅವನ ವಾರ್ತೆ ಕೇಳಿದವರು ವಲ್ಲರು ಸಂಸಾರವನ್ನು, ಅವನ ಮೂರ್ತಿ ನೋಡಿ ಮನೆಯ ಧನವ ಬಿಡುವರು. ಅವನ ಪುರಕ್ಕೆ ಪೋದ ಜನರು ಒಮ್ಮೆ ಗನ್ನ ಹಿಂದಿರುಗಾರು, ಅವನು ತಾನೇ ತನಯರನು ತನ್ನವಯವದಿಂದ ಪಡೆದವಗೆ, ಅವನು ತಾನೇ ತನಯರನು ತನ್ನವಯವದಿಂದ ಪಡೆದವಗೆ ಒಲಿದೆ ಯಾತಕಮ್ಮ ಲಕುಮಿ ವಾಸುದೇವಗೆ. ಸ್ವರತಾನಪೇಕ್ಷಾ ಕಾಮ ನಿದ್ರಾಹೀನ ಅನಾಶನ ಸ್ಪರ್ಶರೂಪ ವಾಚ್ಯ ಶಬ್ದ ಅಮಿತ ಭೋಕ್ತನು. ಸ್ವರತಾನಪೇಕ್ಷಾ ಕಾಮ ನಿದ್ರಾಹೀನ ಅನಾಶನ ಸ್ಪರ್ಶರೂಪ ವಾಚ್ಯ ಶಬ್ದ ಅಮಿತ ಭೋಕ್ತನು. Guru Gopala Vittala ನಿರುತ ತನ್ನ ವಕ್ಷದೋಳು, Guru Gopala Vittala ನಿರುತ ತನ್ನ ವಕ್ಷದೋಳು ಅರಮನೆಯ ಮಾಡಿಕೊಟ್ಟು ಮರುಳು ಮಾಡಿದ ಮಾಯಾವಿಗೆ, ಅರಮನೆಯ ಮಾಡಿಕೊಟ್ಟು ಮರುಳು ಮಾಡಿದ ಮಾಯಾವಿಗೆ ಒಲಿದೆ ಯಾತಕಮ್ಮ ಲಕುಮಿ ವಾಸುದೇವಗೆ. ಹಲವಂಗದವನ ಹವಣಿ ತಿಳಿದು ತಿಳಿದು ತಿಳಿಯದಾಂಗೆ ಒಲಿದೆ ಯಾತಕಮ್ಮ ಲಕುಮಿ ವಾಸುದೇವಗೆ.